ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಹನುಮಂತಪುರ ಗ್ರಾಮದ ಬರ್ಕತ್ ಅಲಿ ಅವರ ಮನೆಯಲ್ಲಿ ಔತಣಕೂಟ ಹಮ್ಮಿಕೊಂಡಿದ್ದರು. ಔತಣಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ಯುವ ನಟರು, ಯಂಗ್ ಸ್ಟಾರ್ ಚಲನಚಿತ್ರದ ನಟರಾದ ಧ್ರುವ ಸರ್ಜಾ ಅವರು ಔತಣಕೂಟದಲ್ಲಿ ಭಾಗವಹಿಸಿದ್ದರು. ಬರ್ಕತ್ ಅಲಿ ಕುಟುಂಬದವರಾದ ಜಬಿಯುಲ್ಲಾ, ನಬಿಯುಲ್ಲಾ, ಶಫಿಯುಲ್ಲಾ, ಬರ್ಕತ್ ಅಲಿ ಹಾಗೂ ಕುಟುಂಬದವರು, ಧ್ರುವ ಸರ್ಜಾ ಅವರ ಅಭಿಮಾನಿಗಳ ಬಳಗ ಉಪಸ್ಥಿತರಿದ್ದರು.
ಟ್ರ್ಯಾಕ್ಟ್ರು ಮಿಲ್ಲು ಗದ್ದೆ ಬೈಲು ಗುಡ್ಡದ ಕಲ್ಲು ಗುದ್ಲಿ ನೆಗ್ಲು ಎಲ್ದ್ರ ಮೇಲೂ ಆಣೆ ಮಾಡಿ ಹೇಳ್ತೀನಿ ಕೇಳಿ. ಅವಳು ಟೀಚರ್, ನಾನು ಟಾರ್ಚರ್, ಅವಳು ಬುಂದಿ, ನಾನು ಸಿಂಧಿ, ಅಪೋಸಿಟ್ ಕ್ಯಾರೆಕ್ಟರ್ಸ್ ಸೂಪರ್ ಜೋಡಿ. ತುಂಟಿ ಹುಡುಗಿ ಇವಳು ಎದೆಗಂಟೆ ಬುಟ್ಲ ಜಂಟಿ ಆಗ ಹೊತ್ತಲ್ಲಿ ಒಂಟಿ ಮಾಡಿ ಒಂಟೆ ಹೋದಳು. ಬಂದೇ ಬತ್ತಾಳೆ ಅವಳು, ಬಂದೇ ಬತ್ತಾಳೆ, ಸಿಕ್ಕೇ ಸಿಕ್ತಾಳೆ ನಂಗೆ, ಸಿಕ್ಕೇ ಸಿಕ್ತಾಳೆ. ಯಪ್ಪ ಪಪ್ಪ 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 ಯಪ್ಪ ಪಪ್ಪ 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 ಪಪ್ಪ. ಝುಮ್ಮಂತದೆ ಬಂದ ಘಮ್ಮಂತದೆ, ಇವಳನ್ನ ನೋಡ್ದಾಗೆಲ್ಲ ಗುಂಡಿಗೆ ಒಳಗೆ ಢುಮ್ಮಂತದೆ. ನಿರ್ರಂತಾಳೆ ಸಿಕ್ತಾಗ ಸುರ್ರಂತಾಳೆ, ನಾನು ಎಷ್ಟೇ ಇಷ್ಟಪಟ್ರು ನನ್ ಮೇಲ್ ಕುರ್ರಂತಾಳೆ. ಡಾಕ್ಟ್ರನ್ನೇ ಕರೆಸು, ಹೃದಯಾನೆ ಬಗೆಸು, ಅದರೊಳಗೂ ನಿನ್ನೆ ಜೋಪಾನ ಮಾಡಿವ್ನೇ. ಮಗುವಂತ ಮನಸ್ಸು ನಿನಗ್ಯಾಕೆ ಮುನಿಸು, ದೇವ್ರಾಣೆ ನಿನ್ ಮ್ಯಾಲೆ ನಾ ಪ್ರಾಣ ಮಡಗಿವ್ನೆ. ಬಂದೇ ಬತ್ತಾಳೆ ಅವಳು, ಬಂದೇ ಬತ್ತಾಳೆ, ಕೈಯಲ್ಲಿ ತಾಳಿ ಕೊಟ್ಟು ಕುತ್ತಿಗೆ ಕಟ್ಟು ಅಂತಾಳೆ. ಯಪ್ಪ ಪಪ್ಪ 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 ಪಪ್ಪ. ಯಪ್ಪ ಪಪ್ಪ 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 ಪಪ್ಪ.